ನಮಸ್ಕಾರ, ವಿಶ್ವವಾಣಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಮಾಸ ಭವಿಷ್ಯ ಪ್ರತಿ ತಿಂಗಳು ನಮ್ಮ ರಾಶಿಗಳ ಮೇಲೆ ಗ್ರಹಗಳ ಒಂದು ಪರಿಣಾಮ ಏನಿರುತ್ತೆ, ಅವರ ಒಂದು ಆಶೀರ್ವಾದ ಏನಿರುತ್ತೆ, ಅಥವಾ ಅವ್ರದ್ದೊಂದು ಕಂಟಕ ಏನಿರುತ್ತೆ, ಅವ್ರಿಗೆ ಏನೇ ಅಂದರೆ ಯಾವುದೇ ಗ್ರಹಗಳದ್ದು ಒಂದು ಸಂಚಾರ ಇರ್ಬೋದು, ಅಥವಾ ನಮ್ಮ ರಾಶಿಯ ಮೇಲೆ ಆ ಗ್ರಹಗಳ ಒಂದು ಪರಿಣಾಮ ಹೇಗಿರುತ್ತೆ, ಏನು ಪ್ರಭಾವ ಬೀರುತ್ತವೆ, ಪ್ರತಿ ತಿಂಗಳು ಇದೆಲ್ಲ ಚೇಂಜ್ ಆಗ್ತಾನೆ ಇರುತ್ತೆ. ಜೂನ್ ತಿಂಗಳಲ್ಲಿ ನಮ್ಮೆಲ್ಲರ ರಾಶಿಯ ಮೇಲೆ ಗ್ರಹಗಳ ಒಂದು ಪರಿಣಾಮ ಹೆಂಗಿದೆ ಅನ್ನೋದನ್ನ ತಿಳ್ಕೊಬೇಕು. ಸೊ ತಿಳಿಸ್ಕೊಡೋದಕ್ಕೆ ನನ್ನ ಜೊತೆ ಇವತ್ತು ಖ್ಯಾತ ಜ್ಯೋತಿಷಿಗಳಾದ ವಿಜಯಾನಂದ ಜೋಯಿಸ್ ಅವರಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಯಾರ್ಯಾರ ರಾಶಿಗಳ ಮೇಲೆ ಈ ತಿಂಗಳಲ್ಲಿ ಏನೆಲ್ಲ ಒಳ್ಳೆಯದು ಅಥವಾ ಕೆಡುಕು, ಅಥವಾ ಕೆಡುಕಾಗೋದಿದ್ರೆ ಅದನ್ನು ತಡೆಯೋದು ಹೇಗೆ, ಅದಕ್ಕೆ ಪರಿಣಾಮಗಳೇನು, ಅದರಿಂದ ಆಗುವಂಥ ಪರಿಣಾಮಗಳನ್ನ ನಾವು ತಕ್ಕ ಮಟ್ಟಿಗೆ ತಡೆಗಟ್ಟೋದಾದರೆ ಅಥವಾ ಅದನ್ನು ಪರಿಹಾರ ಮಾಡೋದಾದರೆ ಹೇಗೆ ಮಾಡಬಹುದು ಅಂತ ಎಲ್ಲ ತಿಳಿಸ್ಕೊಡ್ತಾರೆ. ಮೊದಲು ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ.
ಗುರುಗಳೇ, ಈಗ ಪ್ರತಿಯೊಂದು ರಾಶಿಯವರು ಕಾಯ್ತಾ ಇದ್ದಾರೆ ನಿಮ್ಮ ಒಂದು ಮಾತುಗಳಿಗೆ. ಹಾಗೆ ಈ ಜೂನ್ ತಿಂಗಳಲ್ಲಿ ಗ್ರಹಗಳ ಮೇಲೆ ಅಥವಾ ನಮ್ಮ ರಾಶಿಗಳ ಮೇಲೆ ಗ್ರಹಗಳ ಒಂದು ದೃಷ್ಟಿ ಹೆಂಗಿದೆ ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ.
ಹಾಗೆ ತುಲಾ ರಾಶಿ, ಚಿತ್ತ 3 4ನೇ ಪಾದ, ಸ್ವಾತಿ ನಕ್ಷತ್ರ, ವಿಶಾಖ 1 2 3ನೇ ಪಾದ, ತುಲಾ ರಾಶಿ. ತುಲಾ ರಾಶಿ ಅಧಿಪತಿ ಶುಕ್ರನು, ಮೂರನೇ ಮನೆಯಲ್ಲಿ ಚಂದ್ರ, ಪಂಚಮದಲ್ಲಿ ರಾಹು. ರಾಹುವಿನಿಂದ ಸ್ವಲ್ಪ ಮಾನಸಿಕ ಕಿರುಕುಳಗಳು ಇದೆ. ಆದರೆ ಶನಿ ಒಳ್ಳೆ ಒಳ್ಳೆ ಫಲವನ್ನು ಕೊಟ್ಟಿದ್ದಾನೆ, ಶುಕ್ರರು ಕೊಡುತ್ತಾರೆ, ಗುರುವಿನಿಂದನೂ ಒಳ್ಳೆ ಫಲ ಇದೆ, ಬುಧನು ಬಲವಾಗಿರುತ್ತಾನೆ. ಅವರವರ ಜನ್ಮ ದಿನಾಂಕಕ್ಕೆ ಯಾವ ಯಾವ ದಶಾಭುಕ್ತಿಗಳು ನಡೀತಿದೆಯೋ ತುಲಾರಾಶಿಯವರಿಗೆ ಶುಭಗ್ರಹಗಳ ದಶೆ ನಡೀತಾ ಇದ್ರಂತೂ ಒಳ್ಳೆಯ ಕಾಲ, ಪಾಪಗ್ರಹಗಳ ದಶೆ ನಡೀತಾ ಇದ್ದರೆ ಸ್ವಲ್ಪ ನಿಧಾನವಾದ ಫಲ. ಯಾರಿಗೋ ಇವತ್ತು ಬಂತು, ನಾಳೆ ನಿಮಗೆ ಬರುತ್ತೆ, ಇವತ್ತೇ ಬರಲ್ಲ. ಒಂದು ದಿನದಲ್ಲಿ ಬರೋ ಕೆಲಸ ಒಂದು ತಿಂಗಳೇ ಆಗೋದು ತುಲಾರಾಶಿಗೆ. ಆದ್ದರಿಂದ ಕಾಯಬೇಕು, ಸಮಯಕ್ಕಾಗಿ ಕಾಯಬೇಕು. ಹಾಗಾಗಿ ಅದೊಂದು ಆಚರಣೆ. ಪ್ರಮುಖವಾಗಿ ತುಲಾರಾಶಿಯವರು ಪಂಚಮದಲ್ಲಿ ರಾಹು ಇದ್ದಾಗ ಸ್ವಲ್ಪ ಒಂದಷ್ಟು ವಿಚಾರಗಳಲ್ಲಿ ನಾವು ದುಡುಕು ಬಿಡ್ತೀವಿ. ಈ ಅವಸರಗಳು ತುಂಬ ಅರ್ಜೆಂಟ್ ಮಾಡ್ಕೊಳ್ಳೋದು ಬೇಡ ಯಾವ ಕೆಲಸ ಕಾರ್ಯಗಳಲ್ಲೂ. ಈ ಜೂನ್ ತಿಂಗಳು ಸಾಧಾರಣವಾಗೇ ಇರುತ್ತೆ, ಆದರೆ ದುಡುಕ್ಬಿಟ್ಟು ಏನೋ ಒಂದು ಸೈನ್ ಮಾಡಿಬಿಟ್ಟೆ, ದುಡುಕ್ಬಿಟ್ಟು ಯಾರು ಏನೋ ಒಂದು ಕೊಟ್ಬಿಟ್ಟೆ, ಈಗ ಅಲ್ಲೋಗಿ ಅಲಿತಾ ಕೂತ್ಕೋಬೇಕು, ಹಂಗೆ ಮಾಡಿಬಿಡುತ್ತೆ. ಆದ್ದರಿಂದ ದುಡುಕಬೇಡಿ, ಯಾವುದನ್ನೇ ಆದರೂ ಕ್ಲೀನಾಗಿ ಅದನ್ನು ಶುದ್ಧವಾಗಿ ಓದಿಕೊಂಡು ಅದರ ಬಗ್ಗೆ ಗೊತ್ತಿಲ್ಲದಿದ್ದರೆ ಗೊತ್ತಿದ್ದವರ ಹತ್ರ ಅದರ ಬಗ್ಗೆ ತಿಳ್ಕೊಂಡು ಆ ಕಾರ್ಯವನ್ನು ನಿರ್ವಹಿಸಿ. ಇದು ನಿಮಗೆ ಅತ್ಯಂತ ಶುಭ ಫಲವನ್ನು ತಂದು ಕೊಡುತ್ತದೆ. ತುಲಾ ರಾಶಿಯವರಿಗೆ ಹಣ, ಕಾಸು, ದುಡ್ಡು ಇವೆಲ್ಲ ಜೂನ್ ತಿಂಗಳಲ್ಲಿ ಚೆನ್ನಾಗಿ ಬರುತ್ತೆ. ಆರ್ಥಿಕ ಸ್ಥಿತಿ ಒಳ್ಳೆ ಮಟ್ಟಕ್ಕೆ ಬರುತ್ತೆ ತುಲಾರಾಶಿಯವರು, ಚಿಂತೆ ಬೇಡ. ತುಲಾರಾಶಿಯವರು ದುಡುಕಿ ಯಾವ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ತುಲಾರಾಶಿಯವರು ಅಮ್ಮನವರಿಗೆ ಕುಂಕುಮಾರ್ಚನೆ ಮಾಡಿಸ್ತಾ ಬನ್ನಿ. ಅಮ್ಮನವರಿಗೆ ಲಕ್ಷ್ಮಿಯ ಸನ್ನಿಧಿಗೆ ಹೋಗಿ ಕುಂಕುಮಾರ್ಚನೆಯನ್ನು ಮಾಡಿಸಿ. ಅಮ್ಮನವರ ಸನ್ನಿಧಿಗೆ ಹೋಗುವಾಗ ಬರಿಗೈಯಲ್ಲಿ ಹೋಗಬಾರದು. ಅರ್ಶಿನ, ಕುಂಕುಮ, ಬಳೆ, ಬ್ಲೌಸ್ ಪೀಸ್, ರವಿಕೆ, ಕಣ ಇವಷ್ಟನ್ನು ಅಲ್ಲಿ ಕೊಟ್ಟು ಕುಂಕುಮಾರ್ಚನೆ ಮಾಡಿಸಿ ಬನ್ನಿ. ಲಕ್ಷ್ಮಿಯ ಅನುಗ್ರಹ ಸಿಗುವ ಮಾಸ ಈ ಜ್ಯೇಷ್ಠ ಮಾಸ. ತುಲಾ ರಾಶಿಯವರಿಗೆ ಅತ್ಯುನ್ನತವಾದಂತಹ ಶುಭ ಫಲವ ಜೊತೆಯಲ್ಲಿ ಒಳ್ಳೆ ಕೀರ್ತಿಗಳು, ಸನ್ಮಾನಗಳು, ಅಧಿಕಾರಗಳು ಸಿಗುವ ಟೈಮ್. ಇದನ್ನು ಸರಿಯಾಗಿ ಬಳಸ್ಕೊಳ್ಳಿ. ಏನೇ ಒಂದಷ್ಟು ಸಂದರ್ಭಗಳಲ್ಲಿ ಮಾಡಿದಾಗ ಎಲ್ಲರೂ ಅದನ್ನು ಒಪ್ಪುತ್ತಾರೆ. ಆದರೆ ಒಂದು ಸಣ್ಣ ತಪ್ಪಾದಾಗ ಅದರ ಸರಿಪಡಿಸಿಕೊಳ್ಳುವಿಕೆಯನ್ನು ನಾವೇ ಅದನ್ನು ಅರಿತುಕೊಂಡು ಮಾಡ್ಕೋಬೇಕು. ಹಾಗಾಗಿ ತುಲಾರಾಶಿಯವರು ಜೂನ್ ತಿಂಗಳಲ್ಲಿ ಪ್ರಮುಖವಾಗಿ ಏನು ಆರ್ಥಿಕ ಸ್ಥಿತಿ, ಹಣಕಾಸಿನ ವಿಚಾರಗಳು ಸರಿಯಾಗಿ ಹೋಗ್ಬಿಡುತ್ತೆ. ಹಾಗಾಗಿ ತುಲಾರಾಶಿಯವರಿಗೆ ಜೂನ್ ತಿಂಗಳು ತುಂಬ ಶುಭವಾಗಿದೆ. ದುಡುಕಿ ಯಾವ ಕೆಲಸ ಮಾಡಬೇಡಿ, ಶುಭವಾಗಲಿ,
ಧನ್ಯವಾದ ಗುರುಗಳೇ, ಸಾಕಷ್ಟು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀರಾ.
ಶುಭವಾಗಲಿ,
ಮತ್ತು ಪ್ರತಿಯೊಂದು ರಾಶಿಗೂ ತನ್ನದೇ ಆದಂತಹ ಒಂದು ಕಷ್ಟ ಸುಖ ಎರಡೂ ಇದೆ. ಸೊ ಅದನ್ನು ಕಷ್ಟ ಇದ್ದರೆ ಹೆಂಗೆ ಅದನ್ನು ಪರಿಹರಿಸ್ಕೋಬೇಕು ಅನ್ನೋದನ್ನು ಕೂಡ ತುಂಬ ಸರಳವಾಗಿ ಮತ್ತು ತುಂಬ ಸೂಕ್ತವಾಗಿ ತಿಳಿಸ್ಕೊಟ್ಟಿದ್ದೀರಾ. ನಿಮಗೆ ಧನ್ಯವಾದಗಳು.
ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಿ ಅಲ್ಲ, ಎಲ್ಲ ರಾಶಿಯವರು ಕಾಯ್ತಾ ಇದ್ದಂತಹ ಒಂದು ಜೂನ್ ತಿಂಗಳ ನಿಮ್ಮ ಮಾಸದ ಭವಿಷ್ಯ ಹೇಗಿರಬಹುದು ಅನ್ನೋದನ್ನು ನೀವೆಲ್ಲರೂ ಕಾಯ್ತಾ ಇದ್ರಿ. ಬಟ್ ಇವತ್ತು ಎಷ್ಟೊಂದು ಜನಕ್ಕೆ ಒಳ್ಳೆಯದು ಕೆಟ್ಟದ್ದು ಎರಡೂ ಇದೆ. ಹಾಗಾಗಿ ಏನೆಲ್ಲ ಪರಿಹಾರಗಳನ್ನ ಮಾಡ್ಕೋಬಹುದು ಅನ್ನೋದನ್ನು ಕೂಡ ತುಂಬ ಚೆನ್ನಾಗಿ ತುಂಬ ಸರಳವಾಗಿ ಹೇಳ್ಕೊಟ್ಟಿದ್ದಾರೆ. ಗುರುಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ಈ ಮಾಸ ಭವಿಷ್ಯ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತೀವಿ. ಮತ್ತೆ ಬರುವ ಜುಲೈ ತಿಂಗಳಲ್ಲಿ ನಾವು ನಿಮಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.